Welcome back to my channel ಸ್ನೇಹಿತರೆ. ಈ ದಿನ ಎಲ್ರಿಗೂ ಉಪಯೋಗ ಆಗುವಂತಹ ಈಸಿ ಮೆಥಡಲ್ಲೇ ಒಂದು ಪರಿಹಾರದ ಬಗ್ಗೆ ತಿಳ್ಕೊಳ್ಳೋಣ. ತುಂಬ ಅರ್ಜೆಂಟಾಗಿ ನಮಗೆ ದುಡ್ಡು ಬೇಕು ಅನ್ನೋರು ತಪ್ಪದೇ ಈ ಪರಿಹಾರನ ಮಾಡ್ಕೊಳ್ಳಿ. ಎಲ್ರಿಗೂ ಹಣದ ಅವಶ್ಯಕತೆ ಇರುತ್ತೆ, ಅದಕ್ಕೋಸ್ಕರ ತುಂಬ ಸರಳವಾದ ವಿಧಾನದಲ್ಲಿ ಯಾರು ಬೇಕಾದರೂ ಮಾಡ್ಕೊಳ್ಬಹುದು. ಯಾಕಂದರೆ ಇದಕ್ಕೆ ಯಾವುದೇ ಒಂದು ನಿಯಮ ಇಲ್ಲ. ಸಮಯ ನಾವು ರಾತ್ರಿ ಮಲಗುವ ಸಮಯಕ್ಕೆ ಮಾಡ್ಕೊಳ್ಳೋದು, ಹಾಗೆ ಯಾವ ದಿನವಾದರೂ ಮಾಡ್ಕೊಳ್ಬಹುದು, ಯಾರಾದರೂ ಮಾಡ್ಕೊಳ್ಬಹುದು. ಇದಕ್ಕೆ ಅಷ್ಟೊಂದು ಶಕ್ತಿ ಇದೆ. ಏಂಜಲ್ ನಂಬರ್ಸು ಅಂದರೆ ನಮಗೆ ಪ್ರಕೃತಿ ನಾವು ಯಾವ ಥರ ಆ್ಯಕ್ಟ್ ಮಾಡ್ತೀವೋ ಅದು ರಿಯಾಕ್ಟ್ ಅದೇ ಥರ ಇರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ತಪ್ಪದೇ ಯಾವಾಗಲೂ ನಾವು ಪಾಸಿಟಿವ್ ಆಗಿ ಸಕಾರಾತ್ಮಕವಾಗಿ ಯೋಚನೆ ಮಾಡೋದ್ರಿಂದ ನಮ್ಮ ಸಬ್ಕಾನ್ಷಿಯಸ್ ಮೈಂಡು ಯಾವಾಗಲೂ ಅಷ್ಟೇ. ಈಗ ನಾವು ಎದ್ದಿರ್ತೀವಿ, ಎದ್ದಾಗ ಒಂದು ಮನಸ್ಸು ನಮ್ಮ ಒಂದು ಏನು ನಡೀತಾ ಇರುತ್ತೆ ಅದನ್ನು ಎಚ್ಚರಿಸ್ತಾ ಇರುತ್ತೆ. ಅದಕ್ಕೂ ಮುಂಚೆ ಇಲ್ಲಿ ಒಬ್ಬರು ಕಮೆಂಟ್ ಓದೋಣ. ನೀವು ಹೇಳಿದ ಮಂತ್ರವನ್ನು ನೂರ ಎಂಟು ಸಾರಿ ಜಪಿಸ್ತೀನಿ, ನನಗೆ ಸಮಾಧಾನ ಆಗಿದೆ, ನನ್ನ ಆರೋಗ್ಯ ಸುಧಾರಿಸಿದೆ, ತಾಯಿ ವಾರಾಹಿ ದೇವಿಗೆ ವಂದನೆಗಳು, ನಮಸ್ಕಾರಗಳು ಅಂತ ಹೇಳ್ತಾ ಇದ್ದಾರೆ. ತುಂಬ ಹೃದಯದ ಧನ್ಯವಾದಗಳು ಮ್ಯಾಮ್. ನಿಮಗೂ ಕೂಡ ನಿಮಗೆ ಒಂದು ಸಮಾಧಾನ ಆಗಿದೆ, ಆರೋಗ್ಯದಲ್ಲಿ ತುಂಬ ಒಳ್ಳೆಯ ಒಂದು ರಿಸಲ್ಟ್ ಕೂಡ ಬರ್ತಾ ಇದೆ ಅಂತ ಹೇಳ್ತಾ ಇದ್ದೀರಾ. ಆರೋಗ್ಯವೇ ಮಹಾಭಾಗ್ಯ. ಆರೋಗ್ಯ ಮನುಷ್ಯನಿಗೆ ಇದ್ದರೆ ಇವತ್ತಲ್ಲ ನಾಳೆ ನಾವು ಏನೇ ಬೇಕಾದ್ರೂ ಒಂದು ದುಡ್ಡೇ ಆಗಲಿ, ಒಂದು ಆಸ್ತಿನೇ ಆಗಲಿ, ಏನೇ ಆಗಲಿ ಗಳಿಸ್ಕೊಳ್ಬಹುದು. ಆದರೆ ಆರೋಗ್ಯನೇ ಇಲ್ಲ ಅಂದರೆ ನಾವು ಏನು ಗಳಿಸೋದಕ್ಕೆ ಸಾಧ್ಯ ಸ್ನೇಹಿತರೆ? ಇದೇ ರೀತಿ ಆ ತಾಯಿಯ ಆಶೀರ್ವಾದ ಸದಾ ನಿಮ್ಮ ಕುಟುಂಬದ ಮೇಲೆ ಇರಲಿ ಸಿಸ್ಟರ್ ಅಂತ ನಾನು ಕೂಡ ಆಶಿಸ್ತೀನಿ. ನೋಡಿ, ನಮಗೆ ಈ ಒಂದು ಮನಿನ ಅಟ್ರ್ಯಾಕ್ಟ್ ಮಾಡೋದಕ್ಕೆ ಪ್ರಕೃತಿ ಯಾವ ಥರ ಸಹಾಯ ಮಾಡುತ್ತೆ ಅನ್ನೋದು ಎಲ್ರಿಗೂ ಅನಿಸ್ಬೋದು. ಯಾವಾಗಲೂ ಅಷ್ಟೇ ಸ್ನೇಹಿತರೆ, ನಮ್ಮ ಒಂದು ಸಬ್ಕಾನ್ಷಿಯಸ್ ಮೈಂಡು ರಾತ್ರಿ ನಾವು ನಿದ್ದೆ ಮಾಡ್ತೀವಿ ನೋಡಿ, ಆಗ ಅದು ಎಚ್ಚರಿಕೆಯಿಂದ ಇರುತ್ತೆ. ಅದಕ್ಕೋಸ್ಕರ ನಾವು ಈ ತಲೆದಿಂಬಿನ ಕೆಳಗೆ ಪರಿಹಾರನ ಮಾಡಿಕೊಳ್ಳುವಂಥದ್ದು, ನಂಬಿಕೆ ಇಟ್ಟು ಮಾಡ್ಕೊಳ್ಳಿ. ಎಷ್ಟೊಂದು ರಿಸಲ್ಟು ಪಾಸಿಟಿವ್ ಆಗಿ ಆಗುತ್ತೆ, ಒಂದು ಬದಲಾವಣೆ ಅನ್ನೋದು ಎಷ್ಟು ಚೆನ್ನಾಗಿ ಆಗುತ್ತೆ ಅನ್ನೋದು ನೀವೇ ನಿಮಗೇನೆ ಆ ಒಂದು ಫೀಲ್ ಗೊತ್ತಾಗುತ್ತೆ. ಒಂದು ಚೀಟಿನ ನೀವು ಬರೆದುಬಿಟ್ಟು ಈ ಕೆಲಸ ಎಲ್ಲ ಮಾಡೋದಕ್ಕೂ ಮುಂಚೆ ನಮಗೆ ಈ ಒಂದು ಪ್ರಯತ್ನ ಪಡೋದ್ರಿಂದ ತಪ್ಪದೆ ದುಡ್ಡು ಬರುತ್ತೆ, ನಮ್ಗೆ ಆಗೇ ಆಗುತ್ತೆ. ನಮ್ಮ ಒಂದು ಜೀವನದಲ್ಲಿ ಇರುವ ಈ ಹಣಕಾಸಿನ ಸಮಸ್ಯೆಗಳನ್ನೆಲ್ಲನೂ ನಾವು ತೀರಿಸ್ಕೊಳ್ತೀವಿ, ನಮ್ಮ ಜೀವನದ ಒಂದು ಬದಲಾವಣೆನ ನಾವೇ ಮಾಡ್ಕೊಳ್ತೀವಿ ಅನ್ನುವ ಒಂದು ದೃಢ ಸಂಕಲ್ಪನ ಮಾಡ್ಕೊಳ್ಬೇಕಾಗುತ್ತೆ, ನಂಬಿಕೆ ಇಟ್ಟು ಮಾಡ್ಕೊಳ್ಬೇಕಾಗುತ್ತೆ. ರಾತ್ರಿ ಯಥಾವತ್ತಾಗಿ ನಿಮ್ಮ ಕೆಲಸ ಕಾರ್ಯಗಳನ್ನೆಲ್ಲ ಮಾಡಿ ತಿಂದು ಇನ್ನೇನು ನಿದ್ದೆ ಮಾಡ್ತೀವಿ ಅನ್ನುವಾಗ ಒಂದು ಎರಡೇ ಎರಡು ನಿಮಿಷ ಸ್ನೇಹಿತರೆ, ನೀವು ನಿಮ್ಮ ಕಾನ್ಸಂಟ್ರೇಷನ್ನು ಒಂದೇ ಕಡೆ ಇರಬೇಕಾಗುತ್ತೆ. ನಾವು ನಮ್ಮ ಮನಸ್ಸನ್ನು ಒಂದು ಶಾಂತವಾಗಿ ಇಟ್ಕೊಂಡು ಈ ಸಂಖ್ಯೆಗಳನ್ನ ನಾವು ಹೇಳ್ಕೊಳ್ಬೇಕಾಗುತ್ತೆ. ನಿದ್ದೆ ಮಾಡುವ ಮುಂಚೆ ಬರೆದು ಬಿಟ್ಟು ನೀವು ಈ ಸಂಖ್ಯೆಗಳನ್ನ ಒಂದು ಚೀಟಿಯಲ್ಲಿ ತಲೆದಿಂಬಿನ ಕೆಳಗೆ ಇಟ್ಕೊಂಡ್ಬಿಡಿ. ಆಗ ಮಲಗುವ ಮುಂಚೆ ನೀವು ಹೇಳ್ಕೊಳ್ಬೇಕಾಗುತ್ತೆ, ನಮಗೆ ನಮ್ಮ ಕಷ್ಟಗಳೆಲ್ಲ ತೀರಿದೆ, ನಮಗೆ ಬೇಕಾದಷ್ಟು ಹಣ ನಮ್ಮ ಹತ್ರ ಇದೆ ಅಂತಂದ್ಬಿಟ್ಟು ಪಾಸಿಟಿವ್ ಆಗಿ ಅಂದ್ಕೊಳ್ಬೇಕು. ಆ ಪಾಸಿಟಿವೇ ನಿಮ್ಮನ್ನು ಗೆಲ್ಲಿಸುತ್ತೆ. ತಪ್ಪದೇ ಈ ಪರಿಹಾರನ ನೀವು ಪ್ರತಿನಿತ್ಯನೂ ಮಾಡ್ಕೊಳ್ಬಹುದು. ಹೆಣ್ಣು ಮಕ್ಕಳಾದ್ರೂ ಮಾಡ್ಕೊಳ್ಬಹುದು ಸ್ನೇಹಿತರೆ. ಚಿಕ್ಕ ಮಕ್ಕಳನ್ನ ಬಿಟ್ಟು ಇನ್ನು ದೊಡ್ಡವರು ಎಲ್ಲರೂ ಕೂಡ ಈ ಪರಿಹಾರನ ಮಾಡಿಕೊಂಡು ನಿಮ್ಮ ಹಣಕಾಸಿನ ಸಮಸ್ಯೆನ ನೀವು ಬಗೆಹರಿಸ್ಕೊಳ್ಬಹುದು. ಇಷ್ಟೇ ಸರಳವಾದ ವಿಧಾನದಲ್ಲಿ ಮಾಡ್ಕೊಳ್ಳಿ. ಪ್ರತಿನಿತ್ಯ ಅದನ್ನು ತಲೆದಿಂಬಿನ ಕೆಳಗೆ ಇಟ್ಕೊಳ್ಬಹುದು. ಅದು ಏನಾದರೂ ಅರ್ಧೋದ್ರೆ ಯಾರು ತುಳಿದೇ ಇರುವ ಗಿಡಗಳ ಕೆಳಗೆ ಹಾಕಿ ಮತ್ತೆ ಹೊಸದಾಗಿ ಮಾಡ್ಕೊಳ್ಳಿ. ಇಷ್ಟೇ ಸರಳವಾಗಿ. ಈ ವಿಡಿಯೋ ನಿಮ್ಗೆ ಇಷ್ಟ.